Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ finalist ಆಗಿ ಬಂದಂತಹ ನಮ್ಮ ಮೋಕ್ಷಿತ ಅವರಿಗೆ ನಿಜವಾಗ್ಲೂ ಕಂಗ್ರ್ಯಾಚುಲೇಷನ್ ಮಾಡೋಣ. ಮೋಕ್ಷಿತನ ಬಗ್ಗೆ ಹೇಳ್ಬೇಕಪ್ಪ ಅಂತಂದರೆ ಎಷ್ಟೋ ನೆಗೆಟಿವ್ಗಳನ್ನ ಆಯಿತಾ ಎದುರಿಸಿದಂಥ ಹೆಣ್ಣುಮಗಳು ಮೋಕ್ಷಿತ. ಬೇಕು ಬೇಕು ಅಂತಲೇ ಯಾವಾಗಲೂ 10 ವರ್ಷದಿಂದ ನಡೆದಂಥ ವಿಷಯ ತಗೊಂಡು ಬಂದುಬಿಟ್ಟು ಎಷ್ಟಾಗುತ್ತಷ್ಟು ಮೋಕ್ಷಿತನ ನೆಗೆಟಿವ್ ಮಾಡಿದರು. ಆಮೇಲೆ ಮೋಕ್ಷಿತ ಬಿಗ್ ಬಾಸ್ ಮನೇಲಿ ಇರೋಕ್ಕೆ ಅರ್ಹತೆ ಇಲ್ಲ, ಮೋಕ್ಷಿತ ಗೇಮ್ ಆಡಲ್ಲ, ಮೋಕ್ಷಿತನ ಏನಕ್ಕೆ ಇಟ್ಕೊಂಡಾರೆ ಅಂತಲೂ ಕೂಡ ನೆಗೆಟಿವ್ ಮಾಡಿದರು. ಕೆಲವೊಂದು ಆಯಿತಾ ವಿಷಯಗಳನ್ನ ಬೇಕು ಬೇಕಂತಾನೆ ಡ್ರ್ಯಾಗ್ ಮಾಡಿ ಅದನ್ನು ತುಂಬ ಆಯಿತಾ ಒಂಥರ ಎಷ್ಟು ನೆಗೆಟಿವ್ ಮಾಡಿದರು ಅಂತಂದರೆ ಅಷ್ಟು ನೆಗೆಟಿವ್ ಮಾಡಿದರು. ಒಟ್ಟಾರೆಯಾಗಿ ಮೋಕ್ಷಿತ ಎಲ್ಲ ನೆಗೆಟಿವಿಟಿಯನ್ನು ಫೇಸ್ ಮಾಡಿ ಇವತ್ತು ಫೈನಲಿಸ್ಟ್ ಆಗಿದ್ದಾರೆ ಅಂದರೆ ಖಂಡಿತವಾಗ್ಲೂ ಅದಕ್ಕೆಲ್ಲ ಕಾರಣ ಅವ್ರ ಫ್ಯಾನ್ಸು. ಮೋಕ್ಷಿತಗೆ ಇರುವಂತಹ ಜೆನ್ಯೂನ್ ಫ್ಯಾನ್ಸ್ ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ನಾವು thank you ಹೇಳೋಣ, ಮೋಕ್ಷಿತನ ಕಂಗ್ರ್ಯಾಚುಲೇಷನ್ ಮಾಡೋಣ. ಅದರಲ್ಲಿ ನಾನು ಕೆಲವೊಂದು ವಿಷಯಗಳನ್ನ ನಿಮಗೆ ಹೇಳ್ತಾ ಬರ್ತೀನಿ, ಯಾಕೆ ಮೋಕ್ಷಿತ ಫೈನಲಿಸ್ಟ್ ಆದರು ಅಂತ. ನೀವು 1000 ಹೇಳ್ಬೋದು ಇವತ್ತು ಆಯಿತಾ, 1000 ಹೇಳ್ತಾ ಇದ್ದೀರಲ್ಲ, ಮೋಕ್ಷಿತ ಫೈನಲಿಸ್ಟ್ ಆಗಿದ್ದನ್ನು ಕೂಡ ನಿಮಗೆ ಅಕ್ಸೆಪ್ಟ್ ಮಾಡ್ಕೊಳಕ್ಕಿಲ್ದೇನೆ ಮತ್ತೆ ನೆಗೆಟಿವ್ ಸ್ಪ್ರೆಡ್ ಮಾಡ್ತೀರಾ. ಹನುಮಂತ ಹಾಕಿದ ಭಿಕ್ಷೆ ಆಯಿತಾ, ಹನುಮಂತನಿಂದ ಮೋಕ್ಷಿತ ಫೈನಲಿಸ್ಟಿಗೆ ಹೋದ್ಲು ಆಯಿತಾ, ಮೋಕ್ಷಿತ ಏನು ಮಾಡಿದಾಳೆ, ಏನು ಮಾಡ್ದೇನೆ ಫೈನಲಿಸ್ಟಿಗೆ ಹೋದ್ಲು. ನೀವು ಏನು ಬೇಕಾದರೂ ಸ್ಪ್ರೆಡ್ ಮಾಡಿ ಆಯಿತಾ, ಏನು ಬೇಕಾದರೂ ನೆಗೆಟಿವಿಟಿ ಮಾಡಿ. ಆದರೆ ನಾನು ಒಂದೇ ಹೇಳೋದು, ಇದರಿಂದ ನಿಮಗೆ ಏನೂ ಲಾಭ ಇಲ್ಲ. ಅಕ್ಸೆಪ್ಟ್ ಮಾಡ್ಕೋಬೇಕಷ್ಟೇ, ಮೋಕ್ಷಿತ ಫೈನಲಿಸ್ಟ್ ಅನ್ನೋದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕಷ್ಟೇ ಆಯಿತಾ. ಹನುಮಂತು ಹೇಳಿದ ಕಾರಣಗಳಿದಾವಲ್ಲ ಅವನ್ನ ನಮ್ಮ ಕರ್ನಾಟಕ ಜನತೆನೇ ಅಕ್ಸೆಪ್ಟ್ ಮಾಡ್ಕೊಂಡಿದೆ. ಹನುಮಂತು ಹೇಳಿದ್ನಲ್ವ, ಒಂದೊಂದು ಪದ ಕೂಡ ಸತ್ಯ ಮೋಕ್ಷಿತನ ಬಗ್ಗೆ. ಅಂದರೆ ಮೋಕ್ಷಿತ ವ್ಯಕ್ತಿತ್ವ ಏನಿದೆ, ತುಂಬ ಒಳ್ಳೆ ಹುಡುಗಿ ಆಯಿತಾ, ಅಂದರೆ ಜೆನ್ಯೂನ್ ಆಟಗಾರ್ತಿ, ಎಲ್ಲೂ ಕೂಡ ಯಾರ ಜೊತೆಯೂ ಕೂಡ ಆಯಿತಾ ಒಂದು ಸಪೋರ್ಟ್ ಕೇಳಿ ಗೇಮ್ ಆಡಿದಂತಹ ಹುಡುಗಿ ಅಲ್ಲ. ನನಗೇನು ಬರುತ್ತೆ ನಾನು ಗೇಮ್ ಆಡ್ತೀನಿ ಅಂತ ಗೇಮ್ ಆಡಿದಂತಹ ಮೋಕ್ಷಿತ ಇವತ್ತು ಫೈನಲಿಸ್ಟ್ ಆಗಿದ್ದಾರೆ, ಒಪ್ಕೊಳ್ಳಿ. ಹೌದು, ಹನುಮಂತ ಆಯಿತಾ ಏನೇ ನಿರ್ಧಾರ ತಗೊಂಡಿದ್ರು ಕೂಡ ಅದು ನ್ಯಾಯಯುತವಾಗಿರುತ್ತೆ. ಯಾಕೆಂದರೆ ಹನುಮಂತ ಕೂಡ ಒಬ್ಬ ಒಳ್ಳೆಯ ಮನಸ್ಸಿರುವ ಹುಡುಗ. ಅದಲ್ಲದೆ ಹನುಮಂತನಿಗೆ ಕಪಟ ಗೊತ್ತಿಲ್ಲ ಆಯಿತಾ, ಫೇವರಿಸಮ್ ಅಂತೇಳಿ ನಿನ್ಯಾರನ್ನೂ ಮಾಡುವಂತಹ ಮನುಷ್ಯ ಅಲ್ವೇ ಅಲ್ಲ. ಹನುಮಂತು ನಮ್ಮ ಮೋಕ್ಷಿತನ ವಾರ ಇಡೀ ಗೇಮನ್ನು ನೋಡಿದ್ದಾನೆ. ಯಾಕೆಂದರೆ ಮೋಕ್ಷಿತ ಆಯಿತಾ ಗೇಮ್ ಆಡಬೇಕಾದ್ರೆ ಇಡೀ ಕೈಯೆಲ್ಲ ತರ್ಚಿ ಗೊಬ್ಬೆ ಬಂದಿದೆ ಆಯಿತಾ. ಅದನ್ನು ನಿನ್ನೆ ಶಿಶಿರವ್ರು ನೋಡಿ ಏನಿದು ಅಂತೇಳಿ ಅವರೇ ಆಶ್ಚರ್ಯ ಪಟ್ಕೊಂಡ್ರು. ಅಂದರೆ ಕೈಯೆಲ್ಲ ಫುಲ್ ಗೊಬ್ಬೆ ಬಂದಿದೆ, ಸರಿನಾ? ಆ ಥರ ಗೇಮ್ ಆಡಿದ್ದಾರೆ ಮೋಕ್ಷಿತ. ಇಡೀ ವಾರ ರೆಫ್ರಿ ಆಗಿದ್ದಂಥ ಹನುಮಂತನಿಗೂ ಗೊತ್ತು ಮೋಕ್ಷಿತ ಎಷ್ಟು ನ್ಯಾಯಯುತವಾಗಿ ಗೇಮ್ ಆಡಿದ್ದಾಳೆ ಅಂತ. ಅದಕ್ಕೆ ನಾನು ಹೇಳ್ತಾ ಇರೋದು ಏನು ಗೊತ್ತಾ, ಯಾವುದಾದ್ರೂ ಒಂದು ವಿಷಯ ಇದೆ ಅಂದರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಮೋಕ್ಷಿತ ಫೈನಲಿಸ್ಟ್ ಆಗಿದ್ದಾರ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಕಂಗ್ರೆಸ್ ಮಾಡೋಕ್ಕಾದ್ರೆ ಮಾಡಿ, ಅಭಿನಂದನೆಗಳು ಹೇಳಿ. ಇಲ್ವಾ ನಿಮಗೆ ಇಷ್ಟವೇ ಇಲ್ವಾ ಮಾತಾಡೋಕ್ಕೆ ಹೋಗ್ಬೇಡಿ, ಸುಮ್ಮನೆ ಇರಿ. ಮತ್ತೆ ಯಾಕೆ ನೆಗೆಟಿವ್ ಮಾಡ್ತಾ ಇದ್ದೀರಾ? ಓಕೆ, ನಿಮ್ಗೊಂದು ಕೆಲವೊಂದು ವಿಷಯನ ನಾನು ಹೇಳ್ತಾ ಬರ್ತೀನಿ ಆಯಿತಾ ಮೋಕ್ಷಿತನ ಬಗ್ಗೆ. ಮೋಕ್ಷಿತ ಬಿಗ್ ಬಾಸ್ ಕನ್ನಡ ಸೀಸನ್ 11 ಕಂಟೆಸ್ಟೆಂಟ್ ಆಗಿ ಬಂದಿದ್ದು ಆಯಿತಾ, ಅವರು ನರಕ ಅಂದರೆ ನರಕ ನಿವಾಸಿಯಾಗಿ ಬರ್ತಾರೆ ಅವರು. ನಿಮ್ಗೆಲ್ಲರಿಗೂ ಗೊತ್ತು, ಸ್ವರ್ಗ ಮತ್ತು ನರಕ ಅಂತ ಎರಡು ಕಡೆ ಸ್ಪರ್ಧಿಗಳು ಹೋಗ್ತಾರೆ. ನರಕಕ್ಕೆ ಸ್ಪರ್ಧೆಯಾಗಿ ಬಂದಂಥವ್ರೆ ನಮ್ಮ ಮೋಕ್ಷಿತಾ ಪೈ ಅವರು. ಆ ನರಕದ ನಿವಾಸಿಗಳಾಗಿ ಅಂದರೆ ನರಕ ಸ್ಪರ್ಧಿಗಳಾಗಿ ಇದ್ದಂಥವ್ರು ನಿಮಗೆ ಗೊತ್ತು, ಶಿಶಿರ್ ಅವರು ಇರ್ಬೋದು, ಅನುಷಾ, ಆಮೇಲೆ ನಮ್ಮ ಲಾಯರ್ ಜಗದೀಶ್ ಅವರು, ತುಕಾಲಿ ಮಾನಸ, ಅದೇ ರೀತಿ ಆಯಿತಾ ನಮ್ಮ ಶಿಶಿರ್ ಅವರು, ರಂಜಿತ್ ಅವರು, ಆಯಿತಾ, ಎಲ್ಲರೂ ಕೂಡ ನರಕ ನಿವಾಸಿಗಳಾಗಿದ್ದರು. ಆದರೆ ಆ ನರಕ ನಿವಾಸಿಗಳ ಆಗಿದ್ದ ಅಷ್ಟೂ ಕಂಟೆಸ್ಟೆಂಟ್ಗಳಿಂದ ಒಬ್ಬರೇ ಒಬ್ಬರು ಆಯಿತಾ ಫೈನಲಿಗೆ ಬಂದಿದ್ದಾರೆ ಅಂದರೆ ಅದು ನಮ್ಮ ಮೋಕ್ಷಿತ. ನಿಜವಾಗ್ಲೂ ಕೂಡ ಮೋಕ್ಷಿತ ಫೈನಲಿಸ್ಟ್ ಆಗಲೇಬೇಕು ಅಂತೇಳಿ ಪಣ ತೊಟ್ಟು ನಿಂತವ್ರು ಯಾರು ಗೊತ್ತಾ? ನಮ್ಮ ಮೋಕ್ಷಿತ ಫ್ಯಾನ್ಸ್ಗಳು. ಮೋಕ್ಷಿತ ಫ್ಯಾನ್ಸ್ಗಳು ಇವತ್ತಿಗೂ ಕೂಡ ನಾನು ಹೇಳ್ತೀನಿ ಆಯಿತಾ, ಇವತ್ತು ಆಯಿತಾ ಟಿಲ್ ಡೇ ಆಯಿತಾ ಅವರು ಓಟಿನ ಸುರಿಮಳೆಯನ್ನು ಸುರಿಸಿದ್ದಾರೆ ಮೋಕ್ಷಿತನಿಗೆ. ಅದಲ್ಲದೆ ಪ್ರೇಕ್ಷಕ ಮಹಾಪ್ರಭು ಅಂದರೆ ನಮ್ಮ ಕರ್ನಾಟಕ ಜನತೆ, ಕರ್ನಾಟಕ ಜನತೆಯ ಮನೆ ಮನೆಗೂ ತಲುಪಿದ ಮೋಕ್ಷಿತ ಮನೆ ಮಗಳಾಗಿದ್ದಾರೆ. ಅಂದರೆ ಮೋಕ್ಷಿತನ ಮನೆ ಮಗಳಾಗಿ ಅಕ್ಸೆಪ್ಟ್ ಮಾಡ್ಕೊಂಡಂತಹ ನಮ್ಮ ಕರ್ನಾಟಕ ಜನತೆ ಮೋಕ್ಷಿತನಿಗೆ ಓಟಿನ ಹೊಳೆಯನ್ನೇ ಆಯ್ತಾ ಸುರಿಸಿದ್ದಾರೆ ಅಂತಲೇ ಹೇಳ್ಬೋದು. ಮೋಕ್ಷಿತನಿಗೆ ಇಷ್ಟೊಂದು ಸಪೋರ್ಟ್ ಸಿಗೋಕ್ಕೆ ಕಾರಣ ಏನು ಅಂತಂದರೆ ನೀವು ಮಾಡುವಂತಹ ನೆಗೆಟಿವಿಟಿ, ಅಂದರೆ ನೀವು ಇಲ್ದಿದ್ದ ವಿಷಯನ ಇದೆ ಅಂತ ಕ್ರಿಯೇಟ್ ಮಾಡಿ ಮೋಕ್ಷಿತನ ಮೇಲೆ ಆಯಿತಾ ನೀವು ಎಷ್ಟೆಲ್ಲ ನೆಗೆಟಿವ್ನ ಮಾಡಿದರೆ ಅದು ಮೋಕ್ಷಿತನಿಗೆ ಪ್ಲಸ್ ಆಗ್ತಾ ಆಗ್ತಾ ಹೋಯಿತು. ಕಾರಣ ಇಷ್ಟೇ, ಮೋಕ್ಷಿತನ ವ್ಯಕ್ತಿತ್ವ, ಅದಲ್ಲದೆ ಮೋಕ್ಷಿತಿಗಿರುವಂತಹ ಒಳ್ಳೆಯ ಗುಣ, ಅಂದರೆ ಸ್ವಾಭಿಮಾನಕ್ಕೋಸ್ಕರವಾಗಿ ನಿಲ್ಲುವಂಥ ಹೆಣ್ಮಗಳು ಮೋಕ್ಷಿತ. ಅದಲ್ಲದೆ ತನ್ನ ವ್ಯಕ್ತಿತ್ವನ ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ, ಯಾರ ಜೊತೆಗೂ ಕೂಡ ಕಾಂಪ್ರಮೈಸ್ ಆಗದೇ ಗೇಮ್ ಆಡಿದ್ದಾರೆ ಮೋಕ್ಷಿತ. ಆಡುವಂತಹ ಮಾತು ಮೋಕ್ಷಿತ ಇಲ್ಲಿವರೆಗೂ ಕೂಡ ಒಂದು ಬ್ಯಾಡ್ ಲ್ಯಾಂಗ್ವೇಜಲ್ಲಿ ಆಯಿತಾ, ಒಂದು ಬ್ಯಾಡ್ ಆ್ಯಟಿಟ್ಯೂಡಲ್ಲಿ ಯಾವತ್ತೂ ಕೂಡ ಮಾತನಾಡಿದ್ದು ನಾವು ನೋಡೋಕ್ಕೆ ಸಿಗಲ್ಲ. ಯಾಕೆಂದರೆ ಮೋಕ್ಷಿತ ಅಂದ್ರೇ ಸಭ್ಯತೆ, ಸಭ್ಯತೆಯಿಂದ ಮಾತನಾಡುವುದನ್ನು ಆಯಿತಾ ಮೋಕ್ಷಿತನ ಹತ್ರ ನೋಡಿ ಕಲಿಬೇಕು ಅಂತ ತುಂಬ ಜನ ಕಮೆಂಟಲ್ಲಿ ಹೇಳಿರೋದನ್ನು ನಾನು ನೋಡಿದ್ದೀನಿ. ಯಾಕೆಂತಂದರೆ ಮೋಕ್ಷಿತ ಅಂದ ತಕ್ಷಣ ನಮಗೆ ಆಯಿತಾ ತಲೆಗೆ ಬರೋದೇನು ಗೊತ್ತಾ, ಮೋಕ್ಷಿತನ ತುಂಬ ಒಳ್ಳೆಯ ಹುಡುಗಿ, ಅಂದರೆ ಮಗುವಿನಂಥ ಮನಸ್ಸು ಮೋಕ್ಷಿತನಿಗೆ. ಅದಲ್ಲದೆ ಯಾರಿಗೂ ಕೂಡ ಕೇಡನ್ನು ಬಯಸದ ಹೆಣ್ಣುಮಗಳು. ಬಿಗ್ ಬಾಸ್ ಕನ್ನಡ ಸೀಸನ್ 11 ಟಿಲ್ ಡೇ ಅಂದರೆ ಅವತ್ತಿನಿಂದ ಇವತ್ತಿನವರೆಗೂ ಒಂದೇ ವ್ಯಕ್ತಿತ್ವದಲ್ಲಿ ಒಂದೇ ಥರ ಬಿಗ್ ಬಾಸ್ ಮನೆಯಲ್ಲಿ 110 ದಿನಗಳ ಕಾಲ ಟ್ರಾವೆಲ್ ಮಾಡೋದು ಅಂತಂದರೆ ಅದು ಈಸಿ ಅಲ್ಲ. ಯಾಕೆ ಅಂದರೆ ನೀವು ನೋಡಿರ್ಬೋದು, ಮೋಕ್ಷಿತ ಯಾರೊಟ್ಟಿಗೂ ಕೂಡ ಆಯಿತಾ ಹೆಚ್ಚಾಗಿ ಆಯಿತಾ ಮಾತುಕತೆಗಳನ್ನು ನಡೆಸುವಂಥ ಹುಡುಗಿ ಅಲ್ಲ. ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತನಾಡೋದು, ಮತ್ತು ಅದಲ್ಲದೆ ಯಾರ ಹತ್ರನೂ ಕೂಡ ಮೈ ಮೇಲೆ ಬಿದ್ದೋಗಿ ಮಾತನಾಡುವಂಥ ಹೆಣ್ಮಗಳಲ್ಲ. ಎಷ್ಟು ಮಾತನಾಡ್ಬೇಕು ಅಷ್ಟೇ ಮಾತನಾಡೋದು. ನಿಮ್ಮೆಲ್ಲರಿಗೂ ಗೊತ್ತು, ಮೋಕ್ಷಿತ ಯಾವತ್ತೂ ಕೂಡ ತನ್ನ ವ್ಯಕ್ತಿತ್ವವನ್ನು ಎಲ್ಲೂ ಬಿಟ್ಕೊಡ್ಲಿಲ್ಲ. ಹಾಗಾಗಿ ಇವತ್ತು ಫೈನಲಿಸ್ಟ್ ಆಗಿದ್ದಾರೆ, ಅದನ್ನು ಒಪ್ಕೋಬೇಕು. ನಿಮ್ಗೆಲ್ಲರಿಗೂ ಒಂದೇ ಒಂದು ವಿಷಯ ಹೇಳ್ತೀನಿ, ನಿನ್ನೆ ಯಾವಾಗ ನಮ್ಮ ಹನುಮಂತು ಮೋಕ್ಷಿತನ ಫೈನಲಿಸ್ಟ್ ಅಂತ ಘೋಷಣೆ ಮಾಡ್ತಾರೋ ಅಲ್ಲಿಂದ ಇಲ್ಲಿವರೆಗೂ <coughs> ಟ್ವಿಟ್ಟರಲ್ಲಿ 5,000ಕ್ಕಿಂತ ಹೆಚ್ಚು ಟ್ವೀಟ್ಸ್ ಆಗಿದೆ, ಆಯಿತಾ? 5,000ಕ್ಕಿಂತ ಹೆಚ್ಚು ಟ್ವೀಟ್ಸ್ ಆಗಿದೆ, ಟ್ರೆಂಡಿಂಗಲ್ಲಿದ್ದಾರೆ. ಅಂದರೆ ಮೋಕ್ಷಿತ ಮತ್ತು ಹನುಮಂತ ಇಬ್ಬರೂ ಕೂಡ ಟ್ವಿಟ್ಟರಲ್ಲಿ ಟ್ರೆಂಡಿಂಗಲ್ಲಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗಲ್ಲಿದ್ದಾರೆ, ಅದೇ ರೀತಿ ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ಕೂಡ ಟ್ರೆಂಡಿಂಗಲ್ಲಿದ್ದಾರೆ. ಕಾರಣ ಇಷ್ಟೇ, ಆಯಿತಾ? ಹೆಂಗೆ ಮಾತಾಡ್ತೀವಿ ಹನುಮ ಅಂದರೆ ಸೀತೆಯನ್ನು ಸೇವ್ ಮಾಡಿದ ಹನುಮ. ನೋಡಿ ಎಂಥ ವರ್ಡ್ ಗೊತ್ತಾ ಇದು, ಎಂಥ ವರ್ಡ್ ಗೊತ್ತಾ? ಇದನ್ನು ಕೇಳಿದರೆ ಕಣ್ಣಲ್ಲಿ ನೀರು ಬರುತ್ತೆ. ಅಂದರೆ ಸೀತೆಯನ್ನು ಆಯಿತಾ ಸೇವ್ ಮಾಡಿದ ಹನುಮ ಅಂತೇಳಿ ಅವ್ರದ್ದೇ ಆದ ಒಂದು ಫೋಟೋಗಳು ಹಾಕಿ ಟ್ರೆಂಡ್ ಮಾಡ್ತಾ ಇದ್ದಾರೆ. ಒಳ್ಳೊಳ್ಳೆ ಸಾಂಗ್ಸು, ಯಪ್ಪ ರಾಮಾಯಣನೇ ಕಣ್ಣಲ್ಲಿ ನೋಡ್ದಂಗೆ ಒಬ್ಬೊಬ್ರು ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಅದನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ನನಗೆ ಕಣ್ಣೀರು ಬರುತ್ತೆ, ಅದು ಅಷ್ಟು ಚೆನ್ನಾಗಿ ಆಯಿತಾ. ಸೀತೆಯನ್ನು ಸೇವ್ ಮಾಡೋಕ್ಕೆ ಅಂತಲೇ ಬಂದ ಹನುಮ ಬಿಗ್ ಬಾಸ್ ಮನೆಗೆ, ಆಯಿತಾ? ಸೀತೆಯನ್ನು ಫೈನಲ್ಲಿಗೆ, ಆಯಿತಾ, ಹನುಮನ ಜೊತೆ ಸೀತೆಯು ಕೂಡ ಫೈನಲ್ಲಿಗೆ. ಹೆಂಗಿದೆ ನೋಡಿ, ಒಂದು ಹೆಣ್ಮಗಳು ಆಯಿತಾ ಇಡೀ ಕರ್ನಾಟಕದ ಜನತೆ ಕೈಲಿ ಸೀತೆ ಅನ್ನೋ ಒಂದು ಪಟ್ಟ ತಗೊಂತಾಳೆ ಅಂದರೆ ಇದಕ್ಕಿಂತ ಇನ್ನೇನು ಬೇಕು? ಇದಕ್ಕೆ ಯಾವ ಸೀಸನ್ನಲ್ಲಾದ್ರೂ ಯಾರಿಗಾದರೂ ಸೀತೆ ಅಂತ ಕರೆದಿದ್ದಿದೆಯಾ? ಆದರೆ ಮೋಕ್ಷಿತನಿಗೆ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 11 ಸೀತೆ ಅಂತ ಬಿರುದು ಬಂದಿದೆ, ಆಯಿತಾ? ಹನುಮನಿಗೆ ಆಯಿತಾ ಸೀತೆಯನ್ನು ಸೇವ್ ಮಾಡಿದ ಹನುಮ, ಆಯಿತಾ? ರಾಮ ಲಕ್ಷ್ಮಣ, ಯಪ್ಪ ಎಷ್ಟು ಹೆಸರುಗಳು ಗೊತ್ತಾ, ಕೇಳಕ್ಕೆ ಅಷ್ಟು ಆನಂದ ಆಗುತ್ತೆ. ನೀವು ಮತ್ತೆ ಈಗ ನೆಗೆಟಿವ್ ಸ್ಪ್ರೆಡ್ ಮಾಡೋಕ್ಕೆ ಹೋದರೆ ಇಲ್ಲಿ ಏನೂ ಇಲ್ಲ ವಿಷಯ, ಆಯ್ತಾ? ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಅಕ್ಸೆಪ್ಟ್ ಮಾಡ್ಕೊಂಡು ಅದಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಮೋಕ್ಷಿತ ಫೈನಲಿಸ್ಟ್ ಆಗಿದ್ದಾರೆ, ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅವ್ರ ಫ್ಯಾನ್ಸು, ಆಯಿತಾ? ಅದನ್ನು ನೀವು ಆಯಿತಾ ನೋಡಿ ಖುಷಿ ಪಡಬೇಕಷ್ಟೇ. ಇವಾಗ ಯಾರೇ ಫೈನಲಿಸ್ಟ್ ಆದರೂ ನಾನು ಖುಷಿ ಪಡ್ತೀನಿ. ಯಾಕೆ ನಾನು ಖುಷಿ ಪಡ್ತೀನಿ ಯಾರೇ ಫೈನಲಿಸ್ಟ್ ಆದ್ರು ಅಂತಂದರೆ, ಆಯಿತಾ, ನನಗೆ ಆಯಿತಾ ಯಾರು ಫೈನಲಿಸ್ಟ್ ಆದ್ರೂ ನಾನು ಅವ್ರನ್ನ ಹ್ಯಾಪಿಯಾಗಿ welcome ಮಾಡ್ತೀನಿ. ಮೋಕ್ಷಿತನ ನಾನು ತುಂಬ ಇಷ್ಟಪಡೋದ್ರಿಂದ, ಮೋಕ್ಷಿತನ ನಾನು ಫ್ಯಾನ್ಸ್ ಆಗಿರೋದ್ರಿಂದ ನಾನು ತುಂಬ ಹ್ಯಾಪಿಯಾಗಿ ಸಂತೋಷ ಪಡ್ತೀನಿ. ಅದ್ರಲ್ಲಿ ತಪ್ಪೇನಿದೆ? ತಪ್ಪೇನಿಲ್ಲ ಅಲ್ವಾ? ಒಟ್ಟಾರೆಯಾಗಿ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಸೀತೆ ಅಂತ ಬಿರುದು ತಗೊಂಡಂತಹ ನಮ್ಮ ಮೋಕ್ಷಿತ ಅವರು ಫೈನಲಿಸ್ಟ್ ಆಗಿದ್ದಾರೆ. ನಿಜವಾಗ್ಲೂ ಕೂಡ ಹ್ಯಾಪಿ ಅಂದರೆ ಅಷ್ಟು ಹ್ಯಾಪಿ ಆಗಿದೆ. ನಮ್ಮನೇಲೇ ಏನೋ ಒಂದು ಸಂಭ್ರಮ ಅನ್ನೋ ರೀತಿ, ನಮ್ಮನೇಲೇ ಏನೋ ಒಂದು ವಿಶೇಷ ನಡೆದಿದೆ ಅನ್ನೋ ರೀತಿ ಅಷ್ಟು ಒಂದು ಸಂಭ್ರಮ ಆಗಿದೆ. ನಿಜವಾಗ್ಲೂ ನೀವು ನಂಬ್ತೀರಾ ಇಲ್ವೋ, ನನ್ನ ಮಗಳೇ ಫೈನಲಿಸ್ಟಿಗೆ ಹೋದಷ್ಟು ನನಗೆ ಸಂತೋಷ ಆಗಿದೆ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ಆ ಥರ ನನಗೆ ಫೀಲ್ ಆಗಿದೆ. ಅದಲ್ಲದೆ ಕೆಲವೊಂದು ವಿಷಯನ ನಾನು ಹೇಳಲೇಬೇಕು. ಮೋಕ್ಷಿತ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಆಯಿತಾ ಟೈಟಲ್ ವಿನ್ನರ್ ಆಗ್ತಾರಾ ಅಂತಂದರೆ ಖಂಡಿತವಾಗೂ ಆಗುವಂತಹ ಸಾಧ್ಯತೆಗಳು ನನಗೇನೋ ಕಾಣಿಸ್ತಾ ಇದೆ. ಯಾಕೆಂತಂದರೆ ಬಿಗ್ ಬಾಸ್ ಚರಿತ್ರೆಯಲ್ಲೇ ಒಂದೇ ಒಂದು ಸರಿ ಶ್ರುತಿ ಮೇಡಮ್ ಅವರು ಅಥವಾ ಟ್ರೋಫಿನ ವಿನ್ ಮಾಡಿರೋದು ಬಿಟ್ಟರೆ ಇಲ್ಲಿವರೆಗೂ ಕೂಡ ಯಾವುದೇ ಹೆಣ್ಮಕ್ಳು ಬಿಗ್ ಬಾಸ್ನ ವಿನ್ ಆಗಿಲ್ಲ. ಹಾಗಾಗಿ ನಿಜವಾಗ್ಲೂ ಕೂಡ ಮೋಕ್ಷಿತಗೂ ಕೂಡ ಟ್ರೋಫಿನ ವಿನ್ ಮಾಡುವಂತಹ ಒಂದು ಕೆಪಾಸಿಟಿ ಇದೆ ಅಂತ ನನಗೆ ಅನಿಸ್ತಾ ಇದೆ. ನೋಡೋಣ, ವೆಯ್ಟ್ ಮಾಡಿ. ಒಟ್ಟಾರೆಯಾಗಿ ಮೋಕ್ಷಿತ ಟಾಪ್ 5 ಅಲ್ಲಿ ಬಂದಿದ್ದಾರೆ. ಈ ಟಾಪ್ 5 ಕಂಟೆಸ್ಟೆಂಟ್ ಮೋಕ್ಷಿತ ಅಂತ ಕೇಳೋಕೆನೆ ತುಂಬ ಹ್ಯಾಪಿ ಆಗಿದೆ ನಿಮ್ಮ ಎಲ್ಲರಿಗೂ. ಅಂದರೆ ಯಾರ್ಯಾರು ಕಮೆಂಟ್ ಮಾಡಿ ವಿಶ್ ಮಾಡಿದ್ದೀರಾ, ಅದೇ ರೀತಿ ಮೋಕ್ಷಿತನಿಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ, ಅದೇ ರೀತಿ ಕರ್ನಾಟಕ ಜನತೆ ಯಾರ್ಯಾರು ಮೋಕ್ಷಿತನ ವಿನ್ ಆಗಲಿ ಅಂತೇಳಿ ಓಟಿನ ಮಳೆಯನ್ನು ಸುರಿಸಿದ್ರ, ಎಲ್ಲ ಕರ್ನಾಟಕ ಜನತೆಗೆ, ಮೋಕ್ಷಿತ ಫ್ಯಾನ್ಸಿಗೆ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ನಿಜವಾಗ್ಲೂ ಕೂಡ ಧನ್ಯವಾದಗಳು. ಬಾಯ್ ಬಾಯ್.